ನಮಸ್ಕಾರ ವೀಕ್ಷಕರೇ, ಇಲ್ಲಿ ನೆರೆದಿರುವ ಮತ್ತು ಇದನ್ನು ಲೈವ್ ಆಗಿ ನೋಡ್ತಿರುವ ಎಲ್ಲ ವೀಕ್ಷಕರಿಗೂ ಕೂಡ Samakaleena ದ ಐನೂರನೇ ಕಂತಿಗೆ ಸ್ವಾಗತ. ಮೊದಲನೇದಾಗಿ ಈ ಐನೂರನೇ ಕಾರ್ಯಕ್ರಮ ವಿಷಯ ಕೇಂದ್ರಿತವೂ ಹೌದು, ವಿಶೇಷವಾಗಿ ಕಳೆದ ಆರು ವರ್ಷಗಳ ಪ್ರಯಾಣವನ್ನು ಒಂದು ಸತಿ ಮೆಲುಕಾಕ್ತಾ ಇವತ್ತಿನ ಸಂದರ್ಭವನ್ನು ಗುರುತಿಸುವ ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನಾನು ಮುಗಿಸ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು ಈ ಮಾತನ್ನು ಶುರು ಮಾಡ್ತೀನಿ. ಯಾಕಂದರೆ ಸಾಮಾನ್ಯವಾಗಿ ನಾನು ಕೊಟ್ಟ ಭರವಸೆಗಳು ನಾನೇ ಮುರಿತೀನಿ ಅನ್ನೋದು ಕೂಡ ನನ್ನ ಮೇಲೆ ಆರೋಪ ಇದೆ. ಧರಣೇಶ್ ಅವರು ಮಾತಾಡ್ತಿರ್ಬೇಕಾದ್ರೆ ಎರಡು ಸಾವಿರದ ಹತ್ತೊಂಬತ್ತನ್ನ ನೆನಪಿಸಿದ್ರು. ಇನ್ಫ್ಯಾಕ್ಟ್ ದಿನೇಶ್ ಅಮೀನ್ ಮಟ್ಟು ಅವರು ಇಲ್ಲೇ ಇದ್ದಾರೆ. ಆ ಸಭೆಯಲ್ಲಿ ನಾನು, ದಿನೇಶ್ ಅಮೀನ್ ಮಟ್ಟು ಅವರು, ಇಂದೂಧರ್ ಹೊನ್ನಾಪುರ ಅವರು, ಜಿ ಎನ್ ನಾಗರಾಜ್ ಅವರು, ಮಹೇಂದ್ರ ಕುಮಾರ್ ಅವರು ಕೂಡ ಇದ್ದರು ಅವತ್ತು, ಅಬ್ದುಲ್ ಸಲಾಂ ಪುತ್ತಿಗೆ ಅವರು, ವೈ ಎಸ್ ವಿ ದತ್ತ ಅವರು ಎಲ್ಲರೂ ಮಾತಾಡಿದ್ವಿ. ನನ್ನ ಮೇಲೆ ಮಾತ್ರ ಕೇಸಾಗಲಿಲ್ಲ. ಅದು ಯಾತಕ್ಕೆ ಅಂತ ಈಗಲೂ ಗೊತ್ತಾಗಿಲ್ಲ. ಅದ್ರ ಬಗ್ಗೆ ತುಂಬ ದೊಡ್ಡ ವಿಷಾದ ಇದೆ. ಯಾಕಂತಂದರೆ ಶತ್ರು ನಿಮ್ಮ ಮೇಲೆ ದಾಳಿ ಮಾಡ್ತಿದ್ರು ಮಾತ್ರನೇ ನೀವು ಸರಿಯಾದ ದಾರಿನಲ್ಲಿ ಇರ್ತೀರಾ ಅಂತ ಅರ್ಥ ಅಂತ ಹೇಳ್ತಾರೆ. ನನ್ನ ಮೇಲೆ ಯಾರೂ ದಾಳಿ ಮಾಡಿಲ್ಲ. ಅದಕ್ಕೆ ಹಲವಾರು ಕಾರಣಗಳನ್ನು ಕೂಡ ಕೆಲವು ಸ್ನೇಹಿತರು ಹೇಳ್ತಾರೆ. ಮೊದಲನೇದೇನಪ್ಪ ಅಂದರೆ ನೀನು ಮಾತಾಡೋದು ಯಾರಿಗೂ ಅರ್ಥವಾಗಲ್ಲ ಅಂತೇಳಿ, ಅದೊಂದು ಇರ್ಬೋದೇನೋ ಗೊತ್ತಿಲ್ಲ. ಆದರೆ ಐನೂರು ಸಂಚಿಕೆ ಆದರೂ ಕೂಡ ಜನ ನೋಡ್ತಿದ್ದಾರೆ ಅಂದರೆ ಭಾಗಶಃ ಸ್ವಲ್ಪ ಅರ್ಥವಾಗ್ತಿರ್ಬೋದು, ಏನೋ ಬಿಟ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀನಿ. ಮೊದಲನೇದಾಗಿ ಇದು Shivasundar ಕೇಂದ್ರಿತ ಕಾರ್ಯಕ್ರಮ ಆಗಬಾರದು, ಅದು ವಾಸ್ತವ ಅಲ್ಲ, ನಿಜವಾದ ವಿದ್ಯಮಾನ ಅಲ್ಲ. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ವಾಪಸ್ ಹೋಗಿ ನೀವು ಆ ದಿನಮಾನಗಳನ್ನು ನೆನೆಸ್ಕೊಂಡ್ರೆ, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಆದಮೇಲೆ ಈ ಕಾರ್ಯಕ್ರಮ ಶುರುವಾಯಿತು. ನಾವೆಲ್ಲರೂ ಕೂಡ ಒಂದು ಹಂತದಲ್ಲಿ ಪುಲ್ವಾಮಾ ಆಗೋದಕ್ಕೆ ಮುಂಚೆ ಏನು ಬೃಹತ್ತಾದಂಥ ಜನಾಂದೋಲನಗಳು ನಡೆದಿತ್ತು, ಎರಡು ಸಾವಿರದ ಹದಿನೇಳರಿಂದಲೂ ಕೂಡ ಬೇರೆ ಬೇರೆ ಜನಾಂದೋಲನಗಳು, ವಿದ್ಯಾರ್ಥಿ ಜನಾಂದೋಲನ, ರೈತರ ಜನಾಂದೋಲನ, ಬೃಹತ್ ಆದಿವಾಸಿಗಳ ಮೋರ್ಚಾ ಎಲ್ಲ ನಡೆದಿತ್ತು. ಹೀಗಾಗಿ ಮೋದಿಯ ಮೋದಿ ನೇತೃತ್ವದ ಈ ಭಾರತೀಯ ಫ್ಯಾಷಿಸಮ್ನ ಸಾಕಾರ ರೂಪ ಏನಿದೆ ಅದಕ್ಕೆ ಒಂದು ಪಾಠ ಕಲಿಸ್ತಾರೆ ಜನ ಅಂತ ಭಾವಿಸಿದ್ವಿ. ಆದರೆ ಪುಲ್ವಾಮಾ ಆದ ನಂತರದಲ್ಲಿ ಏನು ಬಾಲಾಕೋಟ ಆಯಿತು, ಅದಾದಮೇಲೆ ಏನು ಇಡೀ ಭಾರತದ ರಾಜಕಾರಣವೇ ಬದಲಾಗೋಯಿತು. ಮೊದಲಿಗಿಂತಲೂ ತುಂಬ ದೊಡ್ಡ ಒಂದು ಜನಮತದೊಂದಿಗೆ ಮತ್ತು ಸಂಪೂರ್ಣವಾದಂಥ ಒಂದು ರೈಟಿಸ್ಟ್ ಅಜೆಂಡಾ, ಫ್ಯಾಸಿಸ್ಟ್ ಅಜೆಂಡಾನೇ ಜನರ ಮುಂದೆ ಇಟ್ಟು ಬಹುಮತವನ್ನು ಪಡ್ಕೊಂಡಿದ್ರು. ಅದು ಕೇವಲ ಮೋದಿಯ ಗೆಲುವು ಮಾತ್ರ ಅಲ್ಲ, ಸಮಾಜವೇ ಒಂದು ರೀತಿ ಬಲಪಂಥದ ಕಡೆ ವೇಗವಾಗಿ ಸರಿತಿರೋದನ್ನು ಕೂಡ ಸೂಚಿಸ್ತಾ ಇತ್ತು. ಹಾಗೆಯೇ ರಾಜಕಾರಣವೂ ಕೂಡ ಬಲಪಂಥೀಯ ಅನ್ನೋದು ಒಂದು ಉಗ್ರ ಬಲಪಂಥೀಯ ಫ್ಯಾಸಿಸ್ಟಾಗಿ ಪರಿವರ್ತನೆ ಆಗಿತ್ತು. ಮಧ್ಯಸ್ಥ ರಾಜಕಾರಣ ಅಂತ ಏನು ಸೆಂಟ್ರಿಸ್ಟ್ ಪಾಲಿಟಿಕ್ಸ್ ಅಂತೀವಿ, ಅದೇನೇ ಬಲಪಂಥಕ್ಕೆ ಸರಿದಿತ್ತು. ಎಡ ರಾಜಕಾರಣ ಅಂತ ಏನು ಕರಿತೀವಿ, ಎಲ್ಲವನ್ನು ಕೂಡ ಒಳಗೊಂಡಂತೆ ಅದು ಮಧ್ಯಸ್ಥ ರಾಜಕಾರಣಕ್ಕೆ ಬಂದಿತ್ತು. ಅಂದರೆ ಇರುವುದನ್ನು ಉಳಿಸಿಕೊಳ್ಳುವ, ಇನ್ನೂ ವಿಶಾಲವಾಗಿ ಸಮಾಜವಾದಕ್ಕಿಂತ ಇರೋದನ್ನು ಉಳಿಸ್ಕೊಳ್ಳೋದೇ ತುಂಬ ದೊಡ್ಡ ಸಾಧನೆ ಆದಂಥ ಸಂದರ್ಭದಲ್ಲಿ ಈ ಸುಳ್ಳು ನೆರೇಟಿವ್ಗಳನ್ನು ಬಯಲುಗೊಳಿಸಿ ನಿರ್ಭಿಡೆಯಿಂದ ಸತ್ಯವನ್ನು ಜನರ ಮುಂದೆ ಇಡುವುದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ನ ಕೊಡುವಂತಹ ಧೈರ್ಯ ಮಾಡಿದ್ದು VarthaBharati. ಹೀಗಾಗಿ ಇದು ಪ್ರಧಾನವಾಗಿ ವಾರ್ತಾಭಾರತಿಯ ಸಾಹಸಕ್ಕೆ ಸಲ್ಲಬೇಕಾಗಿರುವಂತಹ ಒಂದು ಮನ್ನಣೆ ಅಂತ ನನಗನ್ಸುತ್ತೆ. ಅವತ್ತಿನಿಂದ ಮೊದಲುಗೊಂಡು Vartha Bharati ಯ ಆಡಳಿತ ವರ್ಗ ಮತ್ತು ಸಿಬ್ಬಂದಿ ಎಲ್ಲರೂ ಕೂಡ ಈ ಒಂದು ಸಹಪ್ರಯಾಣದಲ್ಲಿ ಸಹಕರಿಸಿದ್ದಾರೆ. ಆದ್ದರಿಂದ ಇದೊಂದು ಪರ್ಯಾಯ ಜನಮಾಧ್ಯಮಕ್ಕೆ ಬಿಸ್ನೆಸ್ ಥರ ಮಾತಾಡೋದಾದರೂ ಕೂಡ ಜನಪರವಾಗಿ ಮಾತಾಡಿದ್ರೂ ಮಾರ್ಕೆಟ್ ಇದೆ ಅಂತ ಒಂದು ಹೇಳಿದೆ. ಸೊ ಮಾರ್ಕೆಟನ್ನೇ ಬಯಸೋವಂಥವ್ರು ಜನಪರವಾದ್ದನ್ನು ಕೂಡ ಮಾಡ್ಬೋದು ಅಂತ ಇದು ಸೂಚಿಸುತ್ತೆ. ಎರಡು ಸಾವಿರದ ಹತ್ತೊಂಬತ್ತರ ನಂತರ ಅಂತಹ ಹಲವಾರು ಪ್ರಯತ್ನಗಳು ಶುರುವಾಗಿದೆ. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ಏಕಮಾತ್ರ ಪ್ರಯತ್ನವಾಗಿತ್ತು. ಬಟ್ ಅದಾದ ನಂತರ ಬಹಳಷ್ಟು ಪ್ರಯತ್ನಗಳು ಒಂಥರ ನಿರಾಳ ತರುವಂಥ ರೀತಿಯಲ್ಲಿ ನಡೀತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರ ನಂತರ ವಿದ್ಯಮಾನಗಳನ್ನು ನಾವು ನೋಡಿದಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆ ಒಂದು ತಾತ್ಕಾಲಿಕವಾದಂಥ ನಿರಾಳವನ್ನು ಕೊಡ್ತು. ಅದು ಕೇವಲ ತಾತ್ಕಾಲಿಕವಾಗಿತ್ತು ಅನ್ನೋದು ಕೇವಲ ಆರು ತಿಂಗಳಲ್ಲೇ ಬಯಲಾಗೋಯಿತು. ವಿಶೇಷವಾಗಿ ಮಹಾರಾಷ್ಟ್ರ ಚುನಾವಣೆ, ಹರಿಯಾಣ ಚುನಾವಣೆ, ದೆಹಲಿ ಚುನಾವಣೆ ಆದ ನಂತರದಲ್ಲಿ ಮತ್ತು ಅವರು ಇನ್ನೂರ ನಲವತ್ತು ಬಂದರೂ ಕೂಡ ಇನ್ನೂರ ಮುನ್ನೂರ ಅರವತ್ತು ಬಂದ ರೀತಿಯಲ್ಲೇ ಏನವರು ವಕ್ಫ್ ಕಾಯ್ದೆಯನ್ನು ತಂದಿದ್ದಾರೆ, ವಿಶೇಷವಾದಂಥ ಆಕ್ರಮಣವನ್ನು ಮಾಡ್ತಿದ್ದಾರೆ. ಸೊ ನಿರಾಳಕ್ಕೆ ಜಾಗ ಇಲ್ಲ. ಯಾಕಂತಂದರೆ ಏನು ಪ್ರಮುಖವಾದಂಥ ಕೆಲವು ವಿದ್ಯಮಾನಗಳು ಭಾರತದ ರಾಜಕಾರಣದಲ್ಲಿ, ಆರ್ಥಿಕತೆಯಲ್ಲಿ ಮುಂದುವರ್ಕೊಂಡು ಬಂದಿದೆ, ಅದಿನ್ನಷ್ಟು ಗಟ್ಟಿಯಾಗ್ತಿವೆ. ಸೊ ನಮ್ಮ ಹೋರಾಟ ಅನ್ನುವಂಥದ್ದು, ಬದಲಾವಣೆ ಅನ್ನುವಂಥದ್ದು ಕೂಡ ನಿರ್ದಿಷ್ಟವಾಗಿ ಏಳು ವಿದ್ಯಮಾನಗಳೇನು ನಡೀತಾ ಇದ್ದಾವೆ ಇವತ್ತು, ಅದರ ವಿರುದ್ಧ. ಅದು ಒಂದು ಪಕ್ಷಕ್ಕೆ ಸೀಮಿತವಾಗಿಲ್ಲ ಅಥವಾ ಒಂದು ಬಗೆಯ ರಾಜಕಾರಣಕ್ಕೆ ಸೀಮಿತವಾಗಿಲ್ಲ. ನಮ್ಮ ಭಾರತದ ಒಂದು ಫ್ಯಾಷಿಸಮ್ ಅಂತ ನೀವೇನು ಕರಿತೀರಿ ಅಂದರೆ ಅದೊಂದು ಆಳ್ವಿಕೆ, ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾದ ಅದೊಂದು ರೆಜಿಮ್. ಅದರ ಪಳೆಯುಳಿಕೆಗಳು, ಅದರ ನೆರಳುಗಳು ಎಲ್ಲ ಒಂದು ಪಕ್ಷಗಳಲ್ಲೂ ಕೂಡ ಇರ್ತವಾದ್ರಿಂದ ಅವುಗಳನ್ನು ಎದುರಿಸೋದು ಹೇಗೆ ಅನ್ನೋದನ್ನು ಮಾತ್ರ ನನಗೆ ನಿಲುವು ನನ್ನ ತಿಳಿವಿಗೆ ನಿಲುಕಿದಷ್ಟು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಯಸ್ತೀನಿ. ನನಗನ್ಸೋದು ಪ್ರಧಾನವಾಗಿ ನಮ್ಮ ದೇಶದಲ್ಲಿ ಸಂಭವಿಸಿರೋದು ಮೋದಿ ರಾಜಕ ರಾಜಕೀಯದ ಮೋದೀಕರಣ, ಆರ್ಥಿಕತೆಯ ಅದಾನೀಕರಣ, ಮಾಧ್ಯಮದ ಅರ್ನಾಬೀಕರಣ, ನ್ಯಾಯಾಂಗದ ಚಂದ್ರಚೂಡೀಕರಣ, ಕಾರ್ಯಾಂಗದ ಸಂಘೀಕರಣ, ರಾಷ್ಟ್ರದ ರಾಮಕರಣ ಹಾಗೂ ಪ್ರತಿರೋಧಕ ಪ್ರತಿರೋಧದ ಕಾಂಗ್ರೆಸೀಕರಣ. ಈ ಏಳು ವಿದ್ಯಮಾನಗಳು ಪ್ರಾಯಶಃ ನಾವು ಎದುರಿಸ್ತಿರುವಂಥ ಒಂದು ಸವಾಲಾಗಿದೆ ಅಂತ ನನಗನ್ಸುತ್ತೆ. ಅದನ್ನು ಈಗಾಗಲೇ ನಿಮಗೆ ಭರವಸೆ ಕೊಟ್ಟಂಗೆ ಜಾಸ್ತಿ ಸಮಯ ತಗೊಳ್ಳಲ್ಲ ನಾನು. ನನ್ನ ಅನಿಸಿಕೆಯನ್ನು ಒಂದಷ್ಟು ಅವುಗಳನ್ನು ವಿವರಿಸಿ ಹೇಳೋದಕ್ಕೊಂದು ಬಯಸ್ತೀನಿ. ರಾಜಕೀಯದ ಮೋದೀಕರಣ ಅನ್ನೋದು ವಿಶೇಷವಾದಂಥ ವಿಸ್ತಾರವಾದಂಥ ವಿಶ್ಲೇಷಣೆಗಳನ್ನೇನು ಬಯಸೋದಿಲ್ಲ. ಮೊನ್ನೆ ಮೊನ್ನೆ ವೀಡೆಮ್ ಇನ್ಸ್ಟಿಟ್ಯೂಟ್ ಅಂತೇಳಿ, ವೆರೈಟೀಸ್ ಆಫ್ ಡೆಮಾಕ್ರಸಿ ಅಂತ ಅಂದ್ಬಿಟ್ಟು ಸ್ವೀಡನ್ನಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಇದೆ. ಎರಡು ಸಾವಿರದ ಹದಿನೇಳರಿಂದಲೂ ಕೂಡ ಅದು ನೂರ ತೊಂಬತ್ತೆರಡು ದೇಶಗಳ ಪ್ರಜಾತಂತ್ರದ ಆರೋಗ್ಯದ ಬಗ್ಗೆ ಅದು ಪ್ರತಿ ವರ್ಷ ಹಲವಾರು ಸೂಚ್ಯಂಕಗಳನ್ನು ಇಟ್ಕೊಂಡು ಅಧ್ಯಯನ ಮಾಡಿ ತನ್ನ ವರದಿಗಳನ್ನು ಕೊಡುತ್ತೆ. ಆ ವರದಿಗಳ ಭಾಗವಾಗಿ ಎರಡು ಸಾವಿರದ ಹದಿನೇಳರಿಂದ ಭಾರತ ಒಂದು ಎಲೆಕ್ಟ್ರಲ್ ಆಟೋಕ್ರಸಿ ಅಂತ ಅವರು ಕರೀತಾ ಬಂದಿದ್ದಾರೆ. ಅಂದರೆ ಚುನಾವಣಾ ಸರ್ವಾಧಿಕಾರ ಪ್ರಧಾನವಾಗಿ.
ಛತ್ತೀಸ್ಗಢಲ್ಲಿ ಆದಿವಾಸಿಗಳನ್ನು ನಕ್ಸಲರ ಹೆಸರಿನಲ್ಲಿ ಇಡೀ ಮಧ್ಯ ಭಾರತವನ್ನು ನಕ್ಸಲ್ ಮುಕ್ತ ಮಾಡುವುದರಿಂದ ಹಿಡಿದು ಸಂಸತ್ತನ್ನು ಕಾಂಗ್ರೆಸ್ ಮುಕ್ತ ಮಾಡುವುದರವರೆಗೆ ಇಡೀ ಪ್ರಕ್ರಿಯೆ ಏಕಕಾಲದಲ್ಲಿ ಕಳೆದ ವಿಶೇಷವಾಗಿ ಎರಡು ಸಾವಿರದ ಹತ್ತೊಂಬತ್ತರ ನಂತರ ವೇಗವಾಗಿ ನಡೀತಿದೆ. ಹಲವಾರು ರೀತಿಯಲ್ಲಿ ನಡೀತಾ ಇದೆ. ನಿಮಗೆ ದೇವಲ್ ಅಂತಂದ್ಬಿಟ್ಟು ಏನು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಇದ್ದಾನೆ, ಆತ ಹೇಳಿದ್ದು ನಿಮಗೆ ಜ್ಞಾಪಕ ಇರ್ಬೋದು. ನಮ್ಮ ನಾಲ್ಕನೇ ಯುದ್ಧ ನಡಿಬೇಕಾಗಿರೋದು ನಾಗರಿಕ ಸಮಾಜದ ಮೇಲೆ. ಛತ್ತೀಸ್ಗಢನಲ್ಲಿ ನಕ್ಸಲೈಟರ್ನೆಲ್ಲ ನಾಶ ಮಾಡಾದ್ಮೇಲೆ ಅರ್ಬನ್ ನಕ್ಸಲರು ಎಲ್ಲ ಕಡೆನೂ ಇದ್ದಾರೆ. ಆ ಅರ್ಬನ್ ನಕ್ಸಲರು ಅಂತಂದರೆ ಇಲ್ಲಿರೋ ಎಲ್ಲರೂ ಕೂಡ ಸೇರ್ತೀವಿ ಅನ್ನೋದನ್ನು ನಾವು ಮರಿಬಾರ್ದು. ಅದಕ್ಕೆ ಆಯುಧ ಇಟ್ಕೋಬೇಕಾಗಿಲ್ಲ, ಸಶಸ್ತ್ರ ಹೋರಾಟ ಮಾತಾಡಬೇಕಾಗಿಲ್ಲ. ಯಾವುದಾದ್ರೂ ಒಂದು ವಿಮರ್ಶೆಯನ್ನು ನೀವು ಹೇಳಿದ್ರೆ ಸಾಕು. ಮೊನ್ನೆ ಏನೂ ಇಲ್ಲ, ನಿಮಗೆ ಗೊತ್ತಿದೆ, ವಕ್ಫ್ ಕಾಯ್ದೆಯ ಬಗ್ಗೆ ಕಪ್ಪು ಪಟ್ಟಿ ಇಟ್ಕೊಂಡು ಮೆರವಣಿಗೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಅವ್ರ ಮೇಲೆಲ್ಲ ಮೂರು ಲಕ್ಷ ಬಾಂಡ್ದು ನೋಟಿಸ್ ಕೊಟ್ಟಿದ್ದಾರೆ. ಅಂದರೆ ನಮ್ಮ ದೇಶದ ರಾಜಕಾರಣ ಎತ್ತ ಸಾಗ್ತಾ ಇದೆ. ಯಾಕಂದರೆ ಯಾವುದೇ ಒಂದು ರಾಜಕಾರಣಕ್ಕೆ ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ ಇರಬೇಕು. ಈ ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ ಎಲ್ಲಿ ಬರುತ್ತೆ? ವಿರೋಧ ಪಕ್ಷ ಅನ್ನುವಂಥದ್ದು ಒಂದು ಚೆಕ್. ಪಾರ್ಲಿಮೆಂಟ್ರಿ ಡೆಮಾಕ್ರಸಿನಲ್ಲಿ ವಿರೋಧ ಪಕ್ಷ ಒಂದು ಚೆಕ್ ಆ್ಯಂಡ್ ಬ್ಯಾಲೆನ್ಸಸ್ ಆಗಬೇಕು. ಅದೇ ರೀತಿಯಲ್ಲಿ ಸ್ವತಂತ್ರ ಸಂಸ್ಥೆಗಳು, ಏಕನ ಎಲೆಕ್ಷನ್ ಕಮಿಷನಿಂದ ಮೊದಲುಗೊಂಡು ಸಿ ಬಿ ಐಯಿಂದ ಮೊದಲುಗೊಂಡು ಇವೆಲ್ಲವೂ ಒಂದು ಸ್ವತಂತ್ರ ಸಂಸ್ಥೆಗಳೇನಿದ್ದಾವೆ, ಸಾಂವಿಧಾನಿಕ ಸಂಸ್ಥೆಗಳು, ರಾಷ್ಟ್ರಪತಿ ರಾಜ್ಯಪಾಲರ ಆಫೀಸ್ ಕಚೇರಿಗಳನ್ನು ಒಳಗೊಂಡಂತೆ ಇದೊಂದು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಆಗಿ ಕೆಲಸ ಮಾಡಬೇಕು. ಮಾಧ್ಯಮ ಒಂದು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಆಗಿ ಕೆಲಸ ಮಾಡಬೇಕು. ಹಾಗೂ ಎಲೆಕ್ಟರೇಟ್, ಪ್ರಧಾನವಾಗಿ ಈ ದೇಶದ ಮತದಾರರು ತಪ್ಪು ಮಾಡಿದ್ರೆ ಅವ್ರನ್ನ ಕಿತ್ತಾಕುವಂಥ ರೀತಿಯಲ್ಲಿ ನೋಡಬೇಕು. ಈ ವಿಷ್ಟಕ್ಕೂ ಕೂಡ ಗ್ರಹಣ ಹತ್ತಿರುವಂಥ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಸಾರಾಂಶದಲ್ಲಿ ಮೋದೀಕರಣ ಅಂತ ಏನು ನಡೀತಾ ಇದೆ, ಸಂಪೂರ್ಣವಾಗಿ ಪಾರ್ಲೆ ನಮ್ಮ ಸಂವಿಧಾನದಲ್ಲಿ ಏನು ಆಶಯಗಳಿತ್ತು ಅವೆಲ್ಲಕ್ಕೂ ತದ್ವಿರುದ್ಧವಾದಂಥ ಒಂದು ಡೆಮಾಕ್ರಸಿ ಏನಿದೆ ಅದು ಹಿಂದುತ್ವಕ್ರಸಿಯಾಗಿದೆ, ಕಾರ್ಪೊರೇಟೋಕ್ರಸಿಯಾಗಿದೆ. ಎಲೆಕ್ಟ್ರಲ್ ಬಾಂಡ್ನ ಒಂದು ಪ್ರಕರಣದಲ್ಲೇ ನೀವೆಲ್ಲರೂ ಕೂಡ ಅಧ್ಯಯನ ಮಾಡ್ಕೊಂಡಿರ್ಬೋದು. ನಿನ್ನೆ ಕೂಡ ಒಂದು ಅಂಕಿಅಂಶ ಬಂದಿದೆ, ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಿ ಜೆ ಪಿ ಪಕ್ಷಕ್ಕೆ ಎರಡು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ರೂಪಾಯಿ ದೇಣಿಗೆ ಬಂದಿದೆ. ಕೊಟ್ಟಿರೋರೆಲ್ಲ ಯಾರು? ಒಂದು ಕೋಟಿ ಬಿಲ್ಲಿಂದ ಹತ್ತು ಕೋಟಿ ಬಿಲ್ ತನಕ ಯಾರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟವರಲ್ಲ, ಕೊಡೋರೆಲ್ಲರೂ ಕಾರ್ಪೊರೇಟ್ ಪತಿಗಳೇ. ಒಂದು ರೀತಿ ಕಾರ್ಪೊರೇಟೋಕ್ರಸಿ ಡೆಮಾಕ್ರಸಿ ಮೇಲೆ ಒಂದು ಸವಾರಿ ಮಾಡ್ತಾ ಇದೆ. ಇದು ನಾವು ಮೊದಲನೇದಾಗಿ ಎದುರಿಸ್ತಿರುವಂಥ ರಾಜಕೀಯದ ಮೋದೀಕರಣ. ಈ ರಾಜಕೀಯದ ಮೋದೀಕರಣದ ಬೇರುಗಳು ತುಂಬ ವ್ಯಗ್ರವಾಗಿ ಉಗ್ರವಾಗಿ ಇವತ್ತು ನಾವು ಕಾಣ್ತಿದ್ರು ಕೂಡ ಅದರ ಬೇರುಗಳು ಮೋದಿಯ ಮುಂಚೆನೇ ಇತ್ತು. ಹೀಗಾಗಿ ವಾಪಸ್ಸು ಮೋದಿನ ಮುಂಚೆಯ ಜಾಗ ಸ್ಥಾನಕ್ಕಲ್ಲ, ಇವನ್ನ ಸಂಪೂರ್ಣವಾಗಿ ತೆಗೆದುಹಾಕುವುದು ಹೇಗೆ ಅಂತ ನಾವು ಯೋಚನೆ ಮಾಡಿದರೆ ಮಾತ್ರ ನಿಜವಾದ ಪರ್ಯಾಯದ ಕಡೆ ಹೋದಕ್ಕೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ ಅಂತ ಅನಿಸುತ್ತೆ. ಎರಡನೇದು ಆರ್ಥಿಕತೆಯ ಆದಾನೀಕರಣ. ಮೂರು ದಿನಗಳ ಕೆಳಗಡೆ ನೀವು ಪತ್ರಿಕೆಗಳಲ್ಲಿ ಒಂದು ವರದಿ ಬಂದಿತ್ತು, ನೀವು ನೋಡ್ಬೋದು. ಹರೂನ್ ಅಂತೇಳಿ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್, ಜಗತ್ತಿನಾದ್ಯಂತ ಅತಿ ಶ್ರೀಮಂತರು, ಬಿಲಿಯನಾಧೀಶರ ಬಗ್ಗೆ ಒಂದು ವರದಿಯನ್ನು ಕೊಡುತ್ತೆ.
ಆ ವರದಿ ಏನು ಅಂತ ಹೇಳೋದಕ್ಕೆ ಮುಂಚೆ ನಮ್ಮ ಸಂವಿಧಾನದ ಆರ್ಟಿಕಲ್ ಮೂವತ್ತೊಂಬತ್ತು ಸಿ ಅನ್ನು ನಿಮಗೆ ನೆನಪಿಸ್ತೀನಿ. ನಮ್ಮ ಸಂವಿಧಾನದ ಪ್ರಕಾರ ಆರ್ಟಿಕಲ್ ಮೂವತ್ತೊಂಬತ್ತು ಸಿ ಯ ಪ್ರಕಾರ ಸಂಪತ್ತು ಒಂದು ಕಡೆ ಕೇಂದ್ರೀಕರಣ ಆಗಬಾರದು, ಸಂಪತ್ತು ಸಮುದಾಯದಲ್ಲಿ ಸಮಾಜದಲ್ಲಿ ಸಮಾನವಾಗಿ ಹಂಚಿಕೆ ಆಗಬೇಕು. ಇದು ನಮ್ಮ ಸಂವಿಧಾನದ ಆಶಯ. ಆದರೆ ಹರೂನ್ ವರದಿ ಹೇಳುತ್ತೆ, ಈ ದೇಶದ ಕೇವಲ ಇನ್ನೂರ ಎಂಬತ್ನಾಲ್ಕು ಅತಿ ಶ್ರೀಮಂತರ ಹತ್ತಿರ ತೊಂಬತ್ತೆಂಟು ಲಕ್ಷ ಕೋಟಿ ರೂಪಾಯಿಯಷ್ಟು ಸಂಪತ್ತು ಕೇಂದ್ರೀಕರಣ ಆಗಿದೆ. ಇವರುಗಳ ಆಸ್ತಿಪಾಸ್ತಿಗಳು ಶೇಕಡ ಹದಿನೈದರ ದರದಲ್ಲಿ ಏರಿದೆ ಕಳೆದ ಒಂದು ವರ್ಷದಲ್ಲಿ. ಕೋವಿಡ್ ಕಾಲಘಟ್ಟದಲ್ಲಿ ಇಡೀ ಭಾರತ ತತ್ತರಿಸ್ತಿರುವಂಥ ಸಂದರ್ಭದಲ್ಲಿ ಮಧ್ಯಮ ವರ್ಗ ಕೆಳಮಧ್ಯಮ ವರ್ಗವಾಗಿ, ಕೆಳಮಧ್ಯಮ ವರ್ಗ ಬಡತನ ರೇಖೆಗಿಂತ ಕೆಳಗೆ ಕುಸಿತಿರುವಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಗಂಟೆಗೆ ಒಂಬತ್ತು ಕೋಟಿ ರೂಪಾಯಿ ಆದಾಯವನ್ನು ಮತ್ತು ಮೂರು ಮೂವತ್ತು ಹೊಸ ಬಿಲಿಯನೇರ್ಗಳು ಕೂಡ ಹುಟ್ಟುತ್ತಾರೆ. ಭಾರತದಲ್ಲಿರುವ ಈ ಇನ್ನೂರ ಎಂಬತ್ನಾಲ್ಕು ಬಿಲಿಯನೇರ್ಗಳಲ್ಲಿ ಐವತ್ಮೂರು ಶತಕೋಟ್ಯಾಧಿಪತಿಗಳು ಹೆಲ್ತ್ ಸೆಕ್ಟರ್ನವರು ಅಂತ ವರದಿ ಹೇಳುತ್ತೆ. ಹೆಲ್ತ್ ಸೆಕ್ಟರ್ನಲ್ಲಿ ಅಂದರೆ ದೇಶದಲ್ಲಿ ಅಪೌಷ್ಟಿಕತೆಯಿಂದ ಅನಾರೋಗ್ಯದಿಂದ ಜನ ಸಾಯ್ತಿರುವಂಥ ಸಂದರ್ಭದಲ್ಲಿ ಹೆಲ್ತ್ ಸೆಕ್ಟರಲ್ಲಿ ಬಿಲಿಯನಾಧೀಶರುಗಳು ಹುಟ್ಟುತ್ತಾರೆ. ಇವರ ತಲಾ ಸರಾಸರಿ ಆದಾಯ ಒಬ್ಬ ಬಿಲಿಯನಿಯರ್ದು ಹಬ್ಬಬ್ಬ ಹೆಚ್ಚು ಅತಿ ಕಡಿಮೆ ಅಂದರೆ ಮೂವತ್ತ್ಮೂರು ಸಾವಿರ ಕೋಟಿ ರೂಪಾಯಿ ಅಂತ ಹೇಳಲಾಗುತ್ತೆ. ಅಂದರೆ ಈ ಬಗೆಯ ಅಪಾರ ಸಂಪತ್ತಿನ ಕೇಂದ್ರೀಕರಣ ತನ್ನಂತೆ ತಾನೇ ಬೆವರು ಸುರಿಸಿ ಆಗಿರೋದಲ್ಲ, ಸಂವಿಧಾನಬದ್ಧವಾಗಿಯೇ ಕಾನೂನುಬದ್ಧವಾಗಿಯೇ ಈ ದೇಶದ ಸಕಲ ಸಂಪತ್ತುಗಳೂ ಕೂಡ ಕೇವಲ ಕೆಲವರ ಕಡೆ ಸಂಪೂರ್ಣವಾಗಿ ಹರಿದು ಹೋಗುವ ರೀತಿಯಲ್ಲಿ ತೊಂಬತ್ತೊಂದರ ನಂತರ ಶುರುವಾಯಿತು. ಎರಡು ಸಾವಿರದ ಹದಿನಾಲ್ಕರ ತಂತ ನಂತರ ತುಂಬ ವೇಗವಾಗಿ ಇದು ಮುಂದುವರಿಯಿತು. ಇದರ ಪರಿಣಾಮ ಏನು? ಜಾನ್ ಕೀನ್ಸ್ ಅಂತೇಳಿ ಮತ್ತು ದೇವಶಿಶ್ ಚೌಧರಿ ಎನ್ನುವಂತಹ ಭಾರತದ ಒಬ್ಬರು ವಿದ್ವಾಂಸರು ಇಬ್ಬರು ಸೇರಿ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಒಂದು ಪ್ರಜಾತಂತ್ರ ಹೇಗೆ ಸಾಯುತ್ತೆ, to kill a democracy and India's passage to despotism ಅಂತ. ಸಾಧ್ಯ ಇರೋರು ಅದನ್ನು ಓದ್ಬೋದು. ಅದರಲ್ಲಿ ಪ್ರಧಾನವಾಗಿ ಎರಡು ಅಂಶಗಳನ್ನ ಹೇಳ್ತಾರೆ ಅವರು. ಒಂದು ಒಂದು ಪ್ರಜಾತಂತ್ರ ಸಾಯುವುದಕ್ಕೆ ಇದುವರೆ ತನಕ ನಾವು ತಿಳ್ಕೊಂಡು ಬಂದಿರೋದೇನಪ್ಪ ಅಂತಂದರೆ ಸೈನಿಕವಾಗಿ ಕ್ಷಿಪ್ರಕ್ರಾಂತಿಗಳು ನಡೀತವೆ, ಪ್ರಜಾತಂತ್ರಗಳನ್ನೆಲ್ಲ ಅಧಿಕಾರದಿಂದ ಕೆಳಗಿಳಿಸ್ತಾರೆ, ಸೈನಿಕ ಅಧಿಕಾರ ಬರುತ್ತೆ ಅಂತೇಳಿ, ಅದು ಹಳೆಯ ಮಾದರಿ. ಆದರೆ ಒಂದು ಪ್ರಜಾತಂತ್ರ ಒಂದು ಸುದೀರ್ಘ ಪ್ರಕ್ರಿಯೆಯಲ್ಲಿ ಒಂದು ಸೋಷಿಯಲ್ ಡೆತ್ತನ್ನು ಅನುಭವಿಸುತ್ತೆ, ಒಂದು ಸಿವಿಲ್ ಡೆತ್ತನ್ನು ಅನುಭವಿಸುತ್ತೆ. ಸೋಷಿಯಲ್ ಡೆತ್ತು ಸಿವಿಲ್ ಡೆತ್ ಅಂದರೆ ಅವ್ರು ಹೇಳ್ತಿರೋದೇನಪ್ಪ ಅಂದರೆ, ಒಂದು ಇಡೀ ಸಮುದಾಯವನ್ನು ನೀವು ಪರಾವಲಂಬಿಗಳನ್ನಾಗಿ ಮಾಡಿದ್ರೆ, ಒಂದು ತುತ್ತು ಕಾ ಒಂದು ತುತ್ತು ಅನ್ನಕ್ಕಾಗೇ ದಿನನಿತ್ಯ ಅವರು ಹೋರಾಡುವಂತಹ ಪರಿಸ್ಥಿತಿಗೆ ತಂದರೆ ಅವರು ಯಾವುದೇ ರೀತಿ ಪ್ರಜಾತಂತ್ರದಲ್ಲಿ ಭಾಗವಹಿಸೋಕ್ಕಾಗೋದಿಲ್ಲ. ಪ್ರಜಾತಂತ್ರ ನೆಪ ಮಾತ್ರಕ್ಕಾಗುತ್ತೆ, ಸೋಷಿಯಲ್ ಡೆತ್ ಆಗುತ್ತೆ. ಆಗ ನೀವು ಏನೇ ಹಕ್ಕುಗಳಂತ ಕೊಟ್ಟರು ಕೂಡ ಆ ಹಕ್ಕುಗಳಿಗೆ ಒಂದು ಜೀವ ಇರೋದಿಲ್ಲ, ಅದರಿಂದ ಒಂದು ಸಿವಿಲ್ ಡೆತ್ ಆಗುತ್ತೆ. ಒಂದು ಪ್ರಜಾತಂತ್ರ ಸೋಷಿಯಲ್ ಡೆತ್ತು ಸಿವಿಲ್ ಡೆತ್ ಆದಾಗ ಪೊಲಿಟಿಕಲ್ ಡೆತ್ ಆಗೋದು ಬಹಳ ಸುಲಭ ಅಂತೇಳಿ ನಮ್ಮ ಭಾರತದಲ್ಲಿ ಇದನ್ನು ಇನ್ನೂ ಚೆನ್ನಾಗಿ ಅಂಬೇಡ್ಕರ್ ಅವರೇ ಹೇಳಿದರು.
ಡೆಮಾಕ್ರಸಿ ಎನ್ನುವಂಥದ್ದು ಕೇವಲ ಪೊಲಿಟಿಕಲ್ ಡೆಮಾಕ್ರಸಿ ಅಲ್ಲ, ಸೋಷಿಯಲ್ ಡೆಮಾಕ್ರಸಿ ಮತ್ತು ಎಕನಾಮಿಕ್ ಡೆಮಾಕ್ರಸಿಗಳಿರಬೇಕು. ಸೋಷಿಯಲ್ ಡೆಮಾಕ್ರಸಿ ಇಲ್ಲದೆ ಇರುವುದಕ್ಕೆ ಜಾತಿ ವ್ಯವಸ್ಥೆ ಕಾರಣ, ಎಕನಾಮಿಕ್ ಡೆಮಾಕ್ರಸಿ ಇಲ್ಲದೆ ಇರುವುದಕ್ಕೆ ಕ್ಯಾಪಿಟಲಿಸಮ್ ಕಾರಣ. ಈ ಬ್ರಾಹ್ಮಣಶಾಹಿ ಮತ್ತು ಬಂಡವಾಳಶಾಹಿ ಸಂಸ್ಥೆಗಳು ಇರುವ ತನಕ ಈ ದೇಶದಲ್ಲಿ ರಾಜಕೀಯ ಪ್ರಜಾತಂತ್ರ ಅನ್ನುವುದಕ್ಕೆ ಯಾವ ಅರ್ಥವೂ ಇರುವುದಿಲ್ಲ ಅಂತ ಹೇಳಿದ್ರು. ಈ ಆರ್ಥಿಕತೆಯ ಅದಾನೀಕರಣ ಎದ್ದು ತೋರಿಸ್ತಿರೋದೇನಪ್ಪ ಅಂತಂದರೆ ಬಂಡವಾಳಶಾಹಿ ಬ್ರಾಹ್ಮಣಶಾಹಿ ಬೆಸೆದುಕೊಂಡು ಬೆಳೆದಿರುವಂತಹ ಬಗೆ. ಇದಕ್ಕೂ ಕೂಡ ಮೂಲ ಇರುವಂಥದ್ದು ಕೇವಲ ಎರಡು ಸಾವಿರದ ಹದಿನಾಲ್ಕರ ನಂತರದಲ್ಲ, ಇದರ ಬೇರುಗಳು ಇನ್ನೂ ಆಳಕ್ಕಿದೆ. ಇನ್ನೂ ಆಳಕ್ಕೋದರೆ ನಮ್ಮ ಸಂವಿಧಾನದಲ್ಲೇ ಇದೆ ಅಂತಲೂ ಹೇಳ್ಬೋದು. ಯಾಕಂತಂದರೆ ಸಿವಿಲ್ ಆ್ಯಂಡ್ ಪೊಲಿಟಿಕಲ್ ರೈಟ್ಸ್ ಮಾತ್ರ ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು, ಸೋಷಿಯಲ್ ಆ್ಯಂಡ್ ಎಕನಾಮಿಕ್ ರೈಟ್ಸ್ ಮೂಲಭೂತ ಹಕ್ಕಲ್ಲ. ಅದು directive principles of state policy ಉಪದೇಶ. ಅದು ಸರ್ಕಾರ ಮಾಡಿದ್ರು ಮಾಡ್ಬೋದು, ಬಿಟ್ಟರು ಬಿಡ್ಬೋದು. ಮೂರನೇದಾಗಿ ಮಾಧ್ಯಮದ ಅರ್ನಾಬೀಕರಣ. ಮಾಧ್ಯಮವನ್ನು ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿ ಅಂತ ಕರಿತೀವಿ. ಏನಾಗಿದೆ ಮಾಧ್ಯಮ ಅನ್ನೋದ್ರ ಬಗ್ಗೆ ಹೆಚ್ಚು ವಿವರಣೆ ಮಾಡುವಂಥ ಅಗತ್ಯ ಇಲ್ಲ, ಇಲ್ಲಿರೋರು ಎಲ್ಲರಿಗೂ ಕೂಡ ಗೊತ್ತಿದೆ, ಇಡೀ ಜಗತ್ತಿಗೆ ಗೊತ್ತಿದೆ. ಯುದ್ಧಗಳು ನಡೆದಾಗ ಎಂಬೆಡೆಡ್ ಜರ್ನಲಿಸಮ್ ಅಂತ ಒಂದು ಪದಗಳನ್ನು ಬಳಸ್ತಿದ್ರು. ಅಂದರೆ ಸೈನಿಕರ ಜೊತೆಗೆ ಯುದ್ಧ ಮಾಡುವಂತಹ ಸೈನ್ಯದ ಜೊತೆಗೆ ಪತ್ರಕರ್ತರು ಕೂಡ ಯಾರ ಪರವಾಗಿ ಹೋಗ್ತಿದ್ರು ಅವ್ರ ಪರವಾಗಿ ವಾದ ಮಾಡ್ತಿದ್ರು ಅಂತ. ಈಗ ಯುದ್ಧ ನಡೀತಿಲ್ಲ, ಬಟ್ ಒಂದು ಎಂಬೆಡೆಡ್ ಜರ್ನಲಿಸಮ್ ಅಂದರೆ ಆಗೇನೋ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಬಗ್ಗು ಅಂದರೆ ತೆವಳಿದ್ರು ಅಂತ ಅದ ಅದಾನಿಯವರು ಹೇಳಿದ್ರು ಅಂತ ಕತೆಗಳು ಹೇಳ್ತೀವಿ. ಈಗ ಬಗ್ಗು ಗಿಗ್ಗು ಏನು ಹೇಳಬೇಕಾಗಿಲ್ಲ, ನಾವೇ ಹೋಗ್ತೀವಿ, ಪತ್ರಕರ್ತರೇ ಹೋಗಿ ಪತ್ರ ಸಂಸ್ಥೆಗಳನ್ನೇ ಮಾಡಿಕೊಂಡು ಆಳುವ ವರ್ಗಗಳ ಮತ್ತು ಈ ಫ್ಯಾಸಿಸ್ಟ್ ಸಿದ್ಧಾಂತಗಳ ಪ್ರಚೋದನೆಗೆ ಏನೆಲ್ಲ ಮಾಡ್ತಿದ್ದಾರೆ ಅನ್ನೋದು ನಾವು ನೋಡಿಕೊಂಡೇ ಬಂದಿದ್ದೀವಿ. ಇದು ಸತ್ಯೋತ್ತರ ಕಾಲದಲ್ಲಿ ಸುಳ್ಳುಗಳನ್ನು ದೀರ್ಘಕಾಲ ಸತ್ಯ ಅಂತ ನಂಬುವುದಕ್ಕೆ, ದ್ವೇಷವನ್ನು ಬಿತ್ತುವುದಕ್ಕೆ ಅತಿ ದೊಡ್ಡ ರೀತಿಯಲ್ಲಿ ಸಹಾಯ ಮಾಡ್ತಾ ಇದೆ. ಇದನ್ನು ನಾವು ಮುರಿಯದ ತನಕವೂ ಕೂಡ ಈ ದೇಶದಲ್ಲಿ ನಾವು ಬಯಸುವಂಥ ಬದಲಾವಣೆ ಬರೋದಿಲ್ಲ. ನಾಲ್ಕನೇದಾಗಿ ಅತಿ ಮುಖ್ಯವಾಗಿ ನಮ್ಮ ದೇಶದ ಒಟ್ಟಾರೆ ಸಂವಿಧಾನದ ಸ್ಕೀಮ್ನಲ್ಲಿ ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ಸ್ಗೆ, ವಿಶೇಷವಾಗಿ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗೆ ತುಂಬ ಪ್ರಮುಖವಾದಂಥ ಸ್ಥಾನ ಇದೆ ಸಂವಿಧಾನದಲ್ಲಿ, ಸಂವಿಧಾನದ ರಕ್ಷಕರವರು. ಆದರೆ ನ್ಯಾಯಾಂಗದ ಚಂದ್ರಚೂಡೀಕರಣ ಹೇಗಾಗಿದೆ ಅನ್ನೋದನ್ನು ನೀವು ಗಮನಿಸಿರ್ಬೋದು. ಚಂದ್ರಚೂಡೀಕರಣ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಒಂದು ಭರವಸೆಗಳನ್ನ ಹುಟ್ಟಿಸ್ತು. ಇವತ್ತು ಕೂಡ ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಬಂದಿದೆ, ರಾಜ್ಯಪಾಲರು ವಿನಾಕಾರಣ ಏನಾದರೂ ಕಾಯ್ದೆಗಳನ್ನು ತಡೆ ಹಿಡಿದ್ರೆ ಅದನ್ನು ಹೆಚ್ಚು ಕಡಿಮೆ ಅದನ್ನು ಜಾರಿಯಾಗಿದೆ ಭಾವಿಸ್ಬೇಕು ಅಂತ ಖುಷಿಯಾಗುತ್ತೆ ಈ ಥರದ್ದು ಒಂದು ಬಂದಾಗ. ಈ ಥರದ ಒಂದೆರಡು ಮೂರು ಖುಷಿಗಳನ್ನು ನಾವು ಕೂಡ ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಚಂದ್ರಚೂಡ್ ಅವರು ಮುಖ್ಯ ನ್ಯಾಯಾಧೀಶರಾಗಿದ್ದಾಗ ಅಂದ್ಕೊಂಡಿದ್ವಿ. ಬಟ್ ಅದಾದ ನಂತರದಲ್ಲೇ ಒಂದೊಂದೇ ಒಂದೊಂದೇ ಯಾವ ರೀತಿ ಸಂವಿಧಾನವನ್ನು ರಕ್ಷಿಸುವುದಕ್ಕಿಂತ ಹೆಚ್ಚಾಗಿ ಆಳುವ ಪಕ್ಷವನ್ನು, ಆಳುವ ಸಿದ್ಧಾಂತವನ್ನು ರಕ್ಷಿಸುವುದಕ್ಕೆ ಎಷ್ಟು ವ್ಯವಸ್ಥಿತವಾಗಿ ಹೈಯರ್ ಕೋರ್ಟ್ಸ್, ವಿಶೇಷವಾಗಿ ಹೇಳ್ತಿರೋದು ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ ಸಹಾಯ ಮಾಡ್ತಿದ್ದಾವೆ ಅನ್ನೋದಕ್ಕೆ ನೂರಾರು ಉದಾಹರಣೆಗಳನ್ನು ಕೊಡ್ಬೋದು. ಅಯೋಧ್ಯ ಜಡ್ಜ್ಮೆಂಟು ಅದಕ್ಕೆ ಅತಿ ದೊಡ್ಡ ಉದಾಹರಣೆ, ಕಾಶ್ಮೀರ್ ಜಡ್ಜ್ಮೆಂಟು ಅದಕ್ಕೆ ಅತಿ ದೊಡ್ಡ ಉದಾಹರಣೆ. ಡಾಕ್ಟರ್ ಮೋಹನ್ ಗೋಪಾಲ್ ಅನ್ನೋರು ತುಂಬ ದೊಡ್ಡ ಕಾನೂನು ಪರಿಣಿತರು, ಅವರು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ಎಸ್ಪೆಷಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಬಂದ ಮೇಲೆ ಭಾರತದ ನ್ಯಾಯಾಂಗದಲ್ಲಿ ಸಂವಿಧಾನಬದ್ಧ ನ್ಯಾಯಾಧೀಶರಿಗಿಂತ ಸಂವಿಧಾನದ ಆಚೆಗೆ ಧರ್ಮದಲ್ಲಿ ಕಾನೂನಿನ ನೆಲೆಗಳನ್ನು ಹುಡುಕುವಂತಹ ನ್ಯಾಯಾಧೀಶರುಗಳು ಜಾಸ್ತಿ ಆಗಿದ್ದಾರೆ. ಅವರು ಯಾಕಂದರೆ ಎಲ್ಲ ಕಾನೂನುಗಳಿಗೂ ಸಂವಿಧಾನ ತಾಯಿ, ಎಲ್ಲ ಕಾನೂನುಗಳು ಸಂವಿಧಾನಿಕವಾದಂಥ ಸಮರ್ಥನೆ ಇರಬೇಕು. ಆದರೆ ಇವರು ಸಂವಿಧಾನ ಅಲ್ಲ, ಧರ್ಮದ ಸಮರ್ಥನೆ ಇದ್ದರೆ ಸಾಕು ಅನ್ನುವಂತಹ ನ್ಯಾಯಾಧೀಶರು ಜಾಸ್ತಿಯಾಗಿದ್ದಾರೆ. ನಮ್ಮ ದೇಶ ಈಗಾಗಲೇ ಡಿಫ್ಯಾಕ್ಟೋ ಹಿಂದೂ ರಾಷ್ಟ್ರ ಆಗಿದೆ. ಇಂಥವರಿಂದ ಅದು ಡಿಜ್ಯೂರೇ ಹಿಂದೂ ರಾಷ್ಟ್ರ ಆಗುವಂತಹ ಕಾಲಘಟ್ಟವನ್ನು ನಾವು ತಲುಪ್ತಾ ಇದ್ದೀವಿ. ಇದನ್ನು ಬದಲಾಯಿಸುವುದು ಹೇಗೆ? ಒಬ್ಬ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ಕೋಟಿಗಟ್ಟಲೆ ಹಣ ಸಿಕ್ತು ಅಂತಂದರೆ ಆ ಕೋಟಿಗಟ್ಟಲೆ ಹಣ ಕೇವಲ ಭ್ರಷ್ಟಾಚಾರದ ಮಾತ್ರ ಅಲ್ಲ. ಆ ಭ್ರಷ್ಟಾಚಾರದ ಹಿಂದ್ಗಡೆ ಒಂದು ಬಗೆಯ ಆಳುವ ವರ್ಗದ ರಕ್ಷೆ ಉದ್ದಕ್ಕೂ ಇರ್ತದೆ. ಒಂದು ಅಧ್ಯಯನದ ಪ್ರಕಾರ ಎರಡು ಸಾವಿರದ ಹದಿನಾರರ ನಂತರ ಈ ದೇಶದ ಮುಖ್ಯ ನ್ಯಾಯಾಧೀಶರಾದಂಥ ಬಹುಪಾಲು ಜನ ಹಲವಾರು ರೀತಿಯಲ್ಲಿ ಸಂವಿಧಾನವನ್ನು ದುರ್ಬಳಕೆ ಮಾಡಿಕೊಂಡಿರೋ ಭ್ರಷ್ಟಾಚಾರಿಗಳೇ ಆಗಿದ್ದಾರೆ ಅನ್ನೋ ಒಂದು ಅಧ್ಯಯನ ಕೂಡ ಹೇಳುತ್ತೆ. ಇದನ್ನು ಹೇಗೆ ನಾವು ನಿಭಾಯಿಸ್ತೀವಿ? ಬೀದಿಗಳಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗಳು, ಪ್ರತಿರೋಧ ಬರೆದಿರ ನ್ಯಾಯಾಂಗ ಕೂಡ ಪಾಠ ಕಲಿಯುವಂಥದ್ದು ತುಂಬ ಕಷ್ಟ ಇದೆ. ಐದನೇದಾಗಿ ಕಾರ್ಯಾಂಗದ ಸಂಘೀಕರಣ. ಇದನ್ನೆಲ್ಲ ನೀವು ನೋಡ್ತಾನೇ ಇದ್ದೀರಿ. ಲ್ಯಾಟ್ರಲ್ ಎಂಟ್ರಿ ಅಂತ ಶುರುವಾಗಿರುವುದು ಉನ್ನತ ಹಂತದ ಕಾರ್ಯಾಂಗದಿಂದ ಮೊದಲುಗೊಂಡು ಎಲ್ಲದರಲ್ಲೂ ಕೂಡ ಬಹಳ ವ್ಯವಸ್ಥಿತವಾಗಿ ಸಂಘ ಪರಿವಾರದ ಅಂಗಸಂಸ್ಥೆಗಳು ತಮ್ಮವರನ್ನ ಭರ್ತಿ ಮಾಡ್ತಾ ಇದ್ದಾವೆ. ಅದಕ್ಕಿಂತ ಜಾಸ್ತಿಯಾಗಿ ಅಸ್ತಿತ್ವದಲ್ಲಿರುವಂತಹ ಎಲ್ಲ ಬ್ಯೂರೋಕ್ರಸಿಯನ್ನು ಕೂಡ ಬಹಳ ವ್ಯವಸ್ಥಿತವಾಗಿ ಕೋಮುವಾದೀಕರಣ ಮಾಡೋದು ನಡೀತಾ ಇದೆ. ಇನ್ಫ್ಯಾಕ್ಟ್ ಮೊನ್ನೆ ನಿನ್ನೆ ರಿಟೈರ್ ಆಗಿರುವಂಥ ಯು ಜಿ ಸಿಯ ಚೇರ್ಮನ್, ಆತ ಚೇರ್ಮನ್ ಆಗಿದ್ದಾಗಲೇ ಸುಮಾರು ನಲವತ್ತೆರಡು ವಿಶ್ವವಿದ್ಯಾಲಯದ ಉಪಕುಲಪತಿಗಳಿಗೆ ಆರ್ ಎಸ್ ಎಸ್ ಇಂದ ಬೋಧನೆಗಳನ್ನು ಮಾಡಿಸಿದ್ದು ಕೂಡ ನಾವು ನೋಡ್ತಿದ್ದೀವಿ. ಮತ್ತು ಕಾನ್ಸ್ಟೇಬಲ್, ಇದು ತೊಂಬತ್ತೆರಡರಿಂದಲೂ ಹೇಳ್ತಿರುವಂಥದ್ದು, ಬೇಸಿಕಲಿ ಬೇಸಿಕ್ ಕಾನ್ಸ್ಟೇಬಲರಿ ಏನಿದೆ ಅದು ಅತ್ಯಂತ ಕೋಮುವಾದೀಕರಣಗೊಂಡಿದೆ. ಅಲ್ಲಿಂದ ಶುರುವಾಗಿ ಜುಡಿಷಿಯರಿಯ ಕೆಳಹಂತದ ತನಕ, ಮೇಲ್ಹಂತದ ತನಕ ಈ ಸಂಘೀಕರಣ ಅತಿ ದೊಡ್ಡ ರೀತಿಯಲ್ಲಿ ನಡೀತಾ ಇದೆ. ಆರನೇದು ರಾಷ್ಟ್ರದ ರಾಮಕರಣ. ವಿಶೇಷವಾಗಿ ಆರ್ ಎಸ್ ಎಸ್ಸು ನಮ್ಮ ದೇಶದಲ್ಲಿ ಒಂದು ದೊಡ್ಡ ವಿದ್ಯಮಾನ. ಜಗತ್ತಿನ ಫ್ಯಾಸಿಸ್ಟ್ ಇತಿಹಾಸಗಳನ್ನು ನೀವು ನೋಡಿದ್ರೆ ಒಂದು ಫ್ಯಾಸಿಸ್ಟ್ ಆಳ್ವಿಕೆ ಹತ್ತು ವರ್ಷ ಹದಿನೈದು ವರ್ಷ ಇದ್ದು ಸತ್ತೋಗಿದ್ದಾವೆ. ಮುಸ್ಸೋಲಿನಿನೂ ಸತ್ತ, ಹಿಟ್ಲರು ಸತ್ತ, ಭಾಗಶಃ ಫ್ರ್ಯಾಂಕೋ, ಸ್ಪೇನಿನ ಫ್ರ್ಯಾಂಕೋನ ಬಿಟ್ಟರೆ ಆತನು ಕೂಡ ಆಡಳಿತದ ವಿಧಾನ ಬದಲಾಯಿಸ್ಕೊಂಡ್ರ. ಉಳಿದೆಲ್ಲ ಕಡೆ ಫ್ಯಾಸಿಸಮ್ ಅನ್ನುವಂಥದ್ದು ಕೇವಲ ಅಲ್ಪಕಾಲಿಕವಾದಂಥ ಸಂಗತಿಯಾಗಿತ್ತು. ಆದರೆ ಭಾರತದಲ್ಲಿ ಸಂಘ ಪರಿವಾರ ಅನ್ನುವಂಥದ್ದು ಇಡೀ ಜಗತ್ತಿನ ಸುಮಾರು ನೂರು ವರ್ಷ ಹಳೆಯದಾದಂಥ ಅತಿ ದೀರ್ಘವಾದಂಥ ಜಗತ್ತಿನ ಫ್ಯಾಸಿಸ್ಟ್ ಚಳುವಳಿಯಾಗಿದೆ. ಮತ್ತು ಅದು ಇಡೀ ಸಮಾಜದ ಎಲ್ಲ ಕಡೆ ಬೇರನ್ನು ಬಿಟ್ಟಿದೆ. ಹೆಡ್ಗೇವಾರ್ಗೂ ಸಾವರ್ಕರ್ಗೂ ನಡೆದಂಥ ಒಂದು ದೊಡ್ಡ ವಾಗ್ವಾದದಲ್ಲಿ ಹೆಡ್ಗೇವಾರು ನಮಗೆ ನಿಮ್ಮ ಥರ ರಾಷ್ಟ್ರವನ್ನು, ರಾಜ್ಯಾಧಿಕಾರವನ್ನು ತಗೊಳ್ಳೋದು ನಮಗೆ ಮುಖ್ಯ ಅಲ್ಲ, ನಾವು ಹಿಂದೂ ಸಮಾಜವನ್ನು ಕಟ್ತೀವಿ, ಸಮಾಜದಲ್ಲಿ ಹಿಂದುತ್ವವನ್ನು ಕಳಿಸಿದ್ರೆ, ಹಿಂದುತ್ವ ಸಮಾಜವನ್ನು ನಾನು ಕಟ್ಟಿದ್ರೆ ಅವರು ಹಿಂದೂ ರಾಷ್ಟ್ರವನ್ನು ಆಯ್ಕೆ ಮಾಡ್ಕೋತಾರೆ. ಸೊ ಸಮಾಜದಲ್ಲಿ ತುಂಬ ಆಳವಾಗಿ ಈ ರೀತಿಯಾದಂಥ ಹಿಂದುವೀಕರಣ ನಡೀತಾ ಇದೆ. ಅದರಲ್ಲಿ ಮೌಢ್ಯವೂ ಹೌದು, ದ್ವೇಷವೂ ಹೌದು, ಧಾರ್ಮಿಕ ನಂಬಿಕೆಗಳು ಹೌದು, ಎಲ್ಲವೂ ಕೂಡ ಮಡುಗಟ್ಟಿ ಒಂದು ಬಗೆಯಾದಂಥ ಹಿಂದುತ್ವದ ಸಾಮಾಜಿಕ ನೆಲೆ ವಿಸ್ತಾರಗೊಳ್ತಾ ಇದೆ. ರಾಮನೇ ಅದನ್ನು ತುಂಬ ಭಾಳ ಸ್ಪಷ್ಟವಾಗಿ ಜನವರಿ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ನರೇಂದ್ರ ಮೋದಿಯವರು ರಾಮ ದೇವಾಲಯದ ಉದ್ಘಾಟನೆಗೆ ಹೋದಾಗ ರಾಮ ಅಂದರೆ ರಾಷ್ಟ್ರ, ರಾಷ್ಟ್ರ ಅಂದರೆ ರಾಮ ಅಂತ ಭಾಳ ಸಾಂಕೇತಿಕವಾಗಿ ಅದನ್ನು ಹೇಳೋದು. ಇದನ್ನು ಎದುರಿಸುವುದು ಹೇಗೆ? ರಾಜ್ಯಾಧಿಕಾರ ವಶ ಮಾಡಿಕೊಳ್ಳುವುದಲ್ಲ, ಸಮಾಜದಲ್ಲಿರುವ ಹಿಂದುತ್ವ ನಮ್ಮ ಮನೆಗಳಲ್ಲಿದೆ. ಅದನ್ನು ಮಾತಾಡೋಕ್ಕೆ ಹೋದರೆ ಪ್ರತಿಯೊಬ್ಬರಿಗೂ ನೂರು ಕತೆಗಳಿದ್ದಾವೆ ಹೇಳೋದಕ್ಕೆ. ನಮ್ಮ ನಮ್ಮ ಮನೆಗಳಲ್ಲಿ, ಪ್ರತಿಯೊಂದು ಬೀದಿಗಳಲ್ಲಿ ಹಿಂದುತ್ವ ಏನು ಆಳವಾಗಿ ಬೇರು ಬಿಟ್ಟಿದೆ, ಇದನ್ನು ಒಂದು ಪ್ರತಿಯಾದಂಥ ಚಳುವಳಿ ಇಲ್ಲದೀರ, ಬೀದಿ ಚಳುವಳಿ ಇಲ್ಲದೀರ, ಆಳವಾಗಿ ಜನರಲ್ಲಿ ಆಳವಾದಂಥ ಸಂಘಟನೆಗಳಿಲ್ಲದೀರ ಇದನ್ನು ಹೇಗೆ ನಾವು ಗೆಲ್ತೀವಿ ಅನ್ನೋದು ಇವತ್ತಿನ ವಿದ್ಯಮಾನದಲ್ಲಿ ನಾವು ಕೇಳ್ಕೊಳ್ಬೇಕಾಗಿರೋ ಪ್ರಶ್ನೆ. ಅಂತಿಮವಾಗಿ ಪ್ರತಿರೋಧದ ಕಾಂಗ್ರೆಸ್ಸೀಕರಣ. ಕಾಂಗ್ರೆಸ್ ಅನ್ನೋ ಪದ ಇಲ್ಲಿ ಕೇವಲ ಸಾಂಕೇತಿಕವಾದದ್ದು. ಇವತ್ತಿನ ಏನು ಆಳುವ ಪಕ್ಷಗಳು ಅಂತ ನಾವು ಹೇಳ್ತೀವಿ, ಬಿ ಜೆ ಪಿಗಿಂತ ಎಲ್ಲ ಪಕ್ಷಗಳು ಭಿನ್ನವಾದವು. ಆದರೆ ಆ ಭಿನ್ನತೆ ಎಷ್ಟು ಅಂತರವನ್ನು ಹೊಂದಿದೆ? ವಿಶೇಷವಾಗಿ ಅಯೋಧ್ಯದೇ ಉದಾಹರಣೆ ಇಟ್ಕೊಂಡು ನಾವು ಹೇಳೋದಾದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟಬೇಕು ಅಂತ ಹೋದಾಗ ಅದು ಅಧರ್ಮ, ಬಾಬ್ರಿ ಮಸೀದಿಯ ಕೆಳಗಡೆ ರಾಮ ಮಂದಿರ ಇರಲಿಲ್ಲ ಅಂತ ಸುಪ್ರೀಂ ಕೋರ್ಟು ತುಂಬ ಸ್ಪಷ್ಟವಾಗಿ ಹೇಳಿದೆ. ಹೀಗಾಗಿ ಕೆಡವಿದ್ದು ತಪ್ಪು ಅಂತಲೂ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ತಪ್ಪಾಗಿ ಕೆಡವಿದಂತಹ ಬಾಬ್ರಿ ಮಸೀದ ಜಾಗದಲ್ಲಿ ಮಂದಿರವನ್ನು ಕಟ್ಟುವುದು ಅಧರ್ಮ, ಇದು ತಪ್ಪು ಅಂತ ಹೇಳುವಂತಹ ಸಾಮರ್ಥ್ಯ ಈ ದೇಶದ ಯಾವ ವಿರೋಧ ಪಕ್ಷಗಳಿಗೂ ಇರಲಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶದಲ್ಲಿ ಚುನಾವಣಾ ಪ್ರಚಾರವನ್ನು ಪ್ರತಿಯೊಂದು ವಿರೋಧ ಪಕ್ಷಗಳು ಕೂಡ ಅಯೋಧ್ಯೆಯಿಂದ ಶುರು ಮಾಡ್ತಾರೆ. ಬಿ ಎಸ್ ಪಿ ಹೌದು, ಎಸ್ ಪಿ ಹೌದು, ಕಾಂಗ್ರೆಸ್ ಹೌದು, ಆಪ್ ಹೌದು, ಎಲ್ಲ ಪಕ್ಷಗಳು ಕೂಡ ನಾವು ಬಿ ಜೆ ಪಿಗಿಂತ ವೇಗವಾಗಿ ಭವ್ಯವಾಗಿ ರಾಮ ಮಂದಿರವನ್ನು ಕಟ್ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಸಣ್ಣ ಉದಾಹರಣೆ. ಇಂಥ ಹಲವಾರು ಉದಾಹರಣೆಗಳಿದ್ದಾವೆ. ಕರ್ನಾಟಕದಲ್ಲೇ ನೂರಾರು ಉದಾಹರಣೆಗಳಿದ್ದಾವೆ. ಅಲ್ಲೊಂದು ಕುಂಭಮೇಳ ನಡೆದರೆ ಇಲ್ಲೊಂದು ಕುಂಭಮೇಳ ನಡೆಯುತ್ತೆ, ಅಲ್ಲೊಂದು ಆರತಿ ನಡೆದರೆ ಇಲ್ಲೊಂದು ಸ್ಯಾಂಕಿ ಟ್ಯಾಂಕ್ ಆರತಿ ನಡೆಯುತ್ತೆ. ಇಂಥ ಹಲವಾರು ಉದಾಹರಣೆಗಳಿದ್ದಾವೆ. ಭಗವದ್ಗೀತೆ ಅಭಿಯಾನವನ್ನು ಬಿ ಜೆ ಪಿ ಸರ್ಕಾರದವ್ರು ಮಾಡಿದ್ರು. ಭಗವದ್ಗೀತೆಯನ್ನು ಮನುಸ್ಮೃತಿಯ ಸಾರ ಸಂಗ್ರಹ ಅಂತ ಅಂಬೇಡ್ಕರ್ ಹೇಳ್ತಾರೆ. ಭಗವದ್ಗೀತೆಯ ಅಭಿಮಾನ ಅಭಿಯಾನ ಇವತ್ತು ಕೂಡ ಕರ್ನಾಟಕದ ಪ್ರಾಥಮಿಕ ಶಾಲೆಗಳಲ್ಲಿ ನಡೆಯುತ್ತೆ. ಇದು ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾದ್ದಲ್ಲ. ನಾನು ಪ್ರಾರಂಭದಲ್ಲಿ ಹೇಳಕ್ಕೆ ಹೋದದ್ದು ಇದೊಂದು ರೆಜಿಮ್. ಇದನ್ನು ಎದುರಾಗಿ ನಿಂತು ಸತ್ಯವನ್ನು ಹೇಳುತ್ತಾ ಸಾಮಾನ್ಯ ಜನರನ್ನು, ತುಳಿತಕ್ಕೊಳಗಾದಂಥ ಜನರನ್ನು, ದಲಿತರನ್ನು, ದಮನಿತರನ್ನು, ಶೋಷಿತರನ್ನು ಬೀದಿಗಳಲ್ಲಿ ಬಲವಾದಂಥ ಸ್ಪಷ್ಟತೆಯೊಂದಿಗೆ, ಐಕ್ಯತೆಯೊಂದಿಗೆ ನಾವು ಕಟ್ಟಲಿಲ್ಲ ಅಂದರೆ, ನಾವು ಪ್ರಜಾತಾಂತ್ರಿಕ ಸಮಾಜವನ್ನು ಕಟ್ಟಲಿಲ್ಲ ಅಂದರೆ ಹಿಂದುತ್ವ ಸಮಾಜವನ್ನು ನಾವು ಸೈದ್ಧಾಂತಿಕವಾಗಿ ಸೋಲಿಸುವುದು ಕಟ್ಟ ಕಷ್ಟ. ಹಿಂದುತ್ವ ಸಮಾಜ ಸೋಲಲಿಲ್ಲ ಅಂದರೆ ಹಿಂದೂ ರಾಷ್ಟ್ರ ಸಾಕಾರವಾಗೋದು ಏನು ದೂರ ಇರುವುದಿಲ್ಲ. ಇದು ಕಳೆದ ಐದು ಆರು ವರ್ಷಗಳಲ್ಲಿ ಕಣ್ಣೆದುರಿಗೆ ನಿಚ್ಚಳವಾಗಿ ಕಾಣ್ತಿರುವಂಥ ಏಳು ಸತ್ಯ ಸಂಗತಿಗಳು ಅಂತ ಅನಿಸುತ್ತೆ. ಈ ನಿಟ್ಟಿನಲ್ಲಿ ಈ ವಿಷಯಗಳನ್ನು ಅಂತಿಮವಾಗಿ ಜನರ ತಲೆನಲ್ಲಿ ಮೋದಿ ಸಾಯಬೇಕು, ಜನರ ತಲೆಗಳಲ್ಲಿ ಮೋದಿತ್ವ ಹಿಂದುತ್ವಕ್ಕೆ ಸೋಲಾಗಬೇಕು. ಜನರ ತಲೆನಲ್ಲಿ ಸೋಲಾಗಬೇಕು ಅಂದರೆ ಅರಿವು, ಆ ಅರಿವನ್ನು ಜಾಸ್ತಿ ಮಾಡುವಂಥದ್ದು, ಸತ್ಯದ ಪ್ರತಿಪಾದನೆಯನ್ನು ಮಾಡುವಂಥದ್ದು. ನಿಷ್ಠುರವಾಗಿ ಗೌರಿ ತನ್ನನ್ನು ತಾನು ಬಲಿದಾನ ಮಾಡಿದಾಳೆ ಈ ಸತ್ಯಕ್ಕಾಗಿ. ಸತ್ಯ ಬಲಿದಾನವನ್ನು ಕೇಳುತ್ತೆ. ತ್ಯಾಗ ಬಲಿದಾನಗಳಿಲ್ಲದೆ ದೇಶದಲ್ಲಿ ಯಾವ ಬಗೆಯ ಬದಲಾವಣೆಗಳು ಬಂದಿದ್ದಿಲ್ಲ. ಕಂಫರ್ಟ್ ಝೋನ್ನಲ್ಲಿ ಇದ್ದುಕೊಂಡು, ಫ್ರೀಡಮ್ ಪಾರ್ಕ್ನ ನಿರ್ಬಂಧದಲ್ಲಿ ಇದ್ದುಕೊಂಡು ನಾವು ಚಳುವಳಿಗಳನ್ನಾಗಲಿ ಪರ್ಯಾಯವನ್ನಾಗಲಿ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಇನ್ನೊಂದು ಅರಿವು ನಮಗೆ ಬರಬೇಕು ಅಂತ ಅನಿಸುತ್ತೆ. ಆ ನಿಟ್ಟಿನಲ್ಲಿ ಈ ಅರಿವನ್ನು ಬಿತ್ತುವಂತಹ ಒಂದು ಕೈಂಕರ್ಯದಲ್ಲಿ Vartha Bharati ಉದ್ದಕ್ಕೂ ಕೂಡ ಈ ಒಂದು ವೇದಿಕೆಗೆ ಪ್ಲ್ಯಾಟ್ಫಾರ್ಮ್ ಕೊಟ್ಟು ಸಹಕರಿಸಿದೆ ವಾರ್ತಾಭಾರತಿಗೆ. ಮತ್ತು ಈ Samakaleena ಶುರು ಮಾಡಿದಾಗ ನಮ್ಮ ಸ ವಾರ್ತಾಭಾರತಿಯ ಹಲವಾರು ಸ್ನೇಹಿತರು, ಸರ್ ಹತ್ತು ನಿಮಿಷ ಮಾಡಿಬಿಡಿ, ಹದಿನೈದು ನಿಮಿಷ ಮಾಡಿಬಿಡಿ ಅಂತ ಹೇಳ್ತಿದ್ರು. ಎದುರುಗಡೆ ಇದ್ದಂಥ ಕ್ಯಾಮ್ರಾಮನ್ನು ಐದು ನಿಮಿಷ ಆದ ತಕ್ಷಣ ಕೈ ತೋರಿಸ್ತಿದ್ರು, ಪೀಠಿಕೆ ಮುಗ್ದಿರ್ತಿರ್ಲಿಲ್ಲ. ಹತ್ತು ನಿಮಿಷ ಆದಮೇಲೆ ಕೈ ತೋರಿಸ್ತಿದ್ರು, ಪೀಠಿಕೆ ಇನ್ನೂ ಆಗ್ತಾನೆ ಮುಗ್ದಿರ್ತಿತ್ತು. ಅರ್ಧ ಗಂಟೆ ಆಯಿತು, ಕೆಲವು ಒಂದು ಗಂಟೆ ಆಯಿತು, ಬಹುಶಃ ಇಸ್ರೇಲ್ದು ಒಂದೂವರೆ ಗಂಟೆನೂ ಆಗೋಯ್ತು. ಜನ ನೋಡ್ತಾರೋ ನೋಡಲ್ವೋ ಗೊತ್ತಿಲ್ಲ. ಈಗಲೂ ಕೂಡ ಸುಮಾರಷ್ಟು ಜನ ಯೂಟ್ಯೂಬಲ್ಲಿ ಕೆಲವರು ಬೇರೆ ಬೇರೆ ಥರ ಬರೀತಾರೆ. ಬಹಳ ಯೂಟ್ಯೂಬ್ನಲ್ಲಿ ನಂದು ನೋಡೋರು ಯಾರಪ್ಪ ಅಂತಂದರೆ ಬಲಪಂಥೀಯರೇ. ಹಲವಾರು ಬೇರೆ ಬೇರೆ ರೀತಿ ನನಗೆ ಅವರು ಗುಣವಿಶೇಷಣಗಳನ್ನು ಕೊಡ್ತಾರೆ. ಇಲ್ದಿರೋ ಹೆಂಡ್ತಿನೆಲ್ಲ ಕರ್ಕೊಂಬಂದು ಬೈತಾರೆ, ಇಲ್ದಿರೋ ಮಕ್ಕಳನ್ನ ಬೈತಾರೆ. ಸದ್ಯಕ್ಕೆ ನಮ್ಮ ಅಪ್ಪ ಅಮ್ಮನ ಹತ್ರ ಇನ್ನೂ ಹೋಗಿಲ್ಲ. ಅಷ್ಟು ಮಾತ್ರ ಅಲ್ದಿರ Shivasundar ಅಂತ ಒಳ್ಳೆ ಹೆಸರು ಕೂಡ ಇಟ್ಟಿದ್ದಾರೆ. ನಾನು ಏನೇ ಮಾತಾಡಿದ್ರೂ ಕೂಡ ಲೇ ಬಶೀರ ಅಂತಂದ್ಬಿಟ್ಟು ಬಶೀರನ್ನು ಬೈಯೋದು ಪಾಪ ಅವ್ರನ್ನ ಬಿಟ್ಟಿಲ್ಲ. ಅಷ್ಟಲ್ದಿಲ್ಲ ಸಮಕಾಲೀನಕ್ಕೂ ಕೂಡ ಬಹಳ ಕ್ರಿಯೇಟಿವ್ ಆಗಿ ಅವರದೇ ಒಂದು ಬೇರೆ ಹೆಸರಿಟ್ಟಿದ್ದಾರೆ. ಅವ್ರು ನೋಡ್ತಾರೆ ಅದನ್ನು. ನೀವುಗಳು ಕೂಡ ವೀಕ್ಷಕರು ಇದನ್ನು ನೋಡ್ತಾ ಪ್ರೋತ್ಸಾಹಿಸ್ಕೊಂಬಂದಿದ್ದೀರಿ. ಬೀದಿನಲ್ಲಿ ನಾನು ವಾಕಿಂಗು ಮತ್ತೊಂದು ಹೋದಾಗ ದಿನಕ್ಕೆ ಒಬ್ಬರಾದರೂ ಇಬ್ಬರಾದರೂ ಬಂದು ಸರ್ ನೀವು ಇದನ್ನು ನೋಡಿದ್ವಿ, ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಒಬ್ಬರು ಕೂಡ ಇನ್ನೂ ಕೂಡ ಕೊಳಪಟ್ಟಿ ಇಟ್ಕೊಂಡು ಲೇ ಯಾಕೋ ನಮಗೆ ಬೈತೀಯಾ ಅಂತ ಅಂದ್ಬಿಟ್ಟು ಕೇಳಿಲ್ಲ. ಇದು ಇನ್ನೊಂದು ವಿಷಾದ. ಇನ್ನೂ ಕೇಸ್ ಆಗಿಲ್ಲ, ಅದು ಇನ್ನೊಂದು ವಿಷಾದ. ಮೊನ್ನೆ ಲಾಯರ್ ಬಾಲನ್ ಅವ್ರು ಸಿಕ್ಕಾಗ ಹೇಳಿದೆ, ಸರ್ ನಿಮಗೆ ಜೈಲ್ಗೆ ಹೋದವ್ರನ್ನ ಬಿಡಿಸ್ಕೊಂಡು ಬರೋಕ್ಕೆ ಗೊತ್ತಿದೆ, ಕಳಿಸೋದನ್ನು ಕೂಡ ಒಂಚೂರು ನೋಡಿ ಅಂತೇಳಿ. ಯಾಕಂದರೆ ಗೌರಿಗೆ, ಗೌರಿ ಲಂಕೇಶ್ಗೆ ಅದೊಂದು ಭಾಳ ವಿಮರ್ಶೆ ಇತ್ತು ನನ್ನ ಮೇಲೆ. ನೀನು ಯಾವ ಹೋರಾಟಗಾರ, ಒಂದು ಕೇಸ್ ಆಗಿಲ್ಲ, ಒಂದು ಸತಿ ಜೈಲ್ಗೆ ಹೋಗಿಲ್ಲ, ನೀನು ಯಾವ ಹೋರಾಟಗಾರ ಅಂತ ಪದೇ ಪದೇ ಅವರು ಕೇಳ್ತಿದ್ರು. ಇನ್ನಷ್ಟು ಇದನ್ನು ಮುಂದುವರ್ಸ್ ಇದನ್ನು ಹೇಗೆ ಮುಂದುವರಿಸಬೇಕು, ಈ ಕಾರ್ಯಕ್ರಮದ ಇದಾದರೂ ಕೂಡ ವಾರ್ತಾಭಾರತಿಗೆ ಈ ಥರದ್ದೊಂದು ಸಾರ್ವಜನಿಕರೊಂದಿಗೆ ಸಂವಾದದ ಅಗತ್ಯವೂ ಇತ್ತು. ಈ ಒಂದು ಕಾರ್ಯಕ್ರಮದ ನೆಪದೊಂದಿಗೆ ಇದಕ್ಕೆ ನಾನು ನಿಮಿತ್ತ ಮಾತ್ರ. ಈ ಥರದ ಕಾರ್ಯಕ್ರಮಗಳು ಇನ್ನೂ ಹೇಗೆ ಮಾಡ್ಬೋದು, ಜೊತೆಗೂಡಿ ಕೇವಲ Vartha Bharati ಅಂತಲ್ಲ, ಎಲ್ಲರೂ ಕೂಡ ಪರ್ಯಾಯವನ್ನು ಕಟ್ಟುವುದಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋ ಸಂವಾದಕ್ಕೆ ನಿರ್ದಿಷ್ಟವಾಗಿ ಸಮಕಾಲವನ್ನು ಮುಂದುವರಿಸಬೇಕಾ ಬೇಡವಾ, ಅವಧಿಯನ್ನು ಕಮ್ಮಿ ಮಾಡು ಅನ್ನೋದನ್ನು ಬಿಟ್ಟು ಬೇರೆ ಎಲ್ಲ ಸಲಹೆಗಳಿಗೂ ಕೂಡ ನಾನು ಮುಕ್ತವಾಗಿದ್ದೇನೆ. ತಮ್ಮ ಸಹಕಾರಕ್ಕೆ ಮತ್ತೊಂದು ಸತಿ ಹೃತ್ಪೂರ್ವಕವಾದಂಥ ನಮಸ್ಕಾರ ಹೇಳಿ ಈ ಸಂಚಿಕೆಯನ್ನು.